ನೋಡಿ ಸ್ನೇಹಿತರೆ, ಇದು ಮಂಕಿ ಗನ್ ಅಂತ. ಮಂಗಗಳನ್ನ ತೋಟದಲ್ಲಿ ಏನಾದರೂ ಬೆಳೆ ಹಾನಿ ಮಾಡ್ತಾ ಇದ್ರೆ ಅವನ್ನ ಎದುರಿಸ್ಲಿಕ್ಕೆಗೋಸ್ಕರ ಇದನ್ನು ಉಪಯೋಗಿಸ್ತಾರೆ. ಮಂಗ್ ಮಂಗಗಳು, ಹಂದಿಗಳು ಈ ಥರದ್ನೆಲ್ಲ ಎದುರಿಸ್ಬೋದು. ಇದಕ್ಕೆ ಕೆಲವರು ಎಲ್ಲ ಎರಡು ಸಾವಿರ, ಎರಡೂವರೆ ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಕೇವಲ ಮುನ್ನೂರಿಂದ ನಾನ್ನೂರು ರೂಪಾಯಿ ಮಾತ್ರ ಖರ್ಚು ಬರುತ್ತೆ. ಒಂದು ನಾಲ್ಕು ಇಂಚಿಂದ ಒಂದು ಒಂದೂವರೆ ಅಡಿ ಪೈಪು, ಹಿಂದಕ್ಕೆ ಒಂದು ಎಂಟು ಕ್ಯಾಪು, ನಾಲ್ಕು ಒಂದು ಕಾಲು ಇಂಚಿಗೆ ಒಂದು ರೆಡ್ಯೂಸರ್ ತಗೋಬೇಕು, ಮುಂದ್ಗಡೆ ಒಂದು ವಾಲ್ ಹಾಕೊಳ್ಳಿ, ಜೊತೆಗೆ ಒಂದು ಲೈಟ್ರು, ಆಮೇಲೆ ಕ್ಯಾಲ್ಸಿಯಂ ಕಾರ್ಬೋಹೈಡ್ರೇಟ್ ಅಂತೇಳಿ ಇದು ವೆಲ್ಡಿಂಗ್ ಶಾಪ್ಗಳಲ್ಲಿ, ಹಾರ್ಡ್ವೇರ್ಗಳಲ್ಲಿ ಸಿಗುತ್ತೆ. ನೂರ ನಲ್ವತ್ತು ರೂಪಾಯಿಂದ ನೂರೈವತ್ತು ರೂಪಾಯಿ ರೇಟು. ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳ್ತೀವಿ. ಮಧ್ಯದಲ್ಲಿ ಹೋಲ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಕ್ಯಾಲ್ಸಿಯಂ ಕಾರ್ಬೋಹೈಡ್ರೇಟ್ ಕಲ್ಲುಗಳನ್ನ ಒಂದು ನಾಲ್ಕು ಕಲ್ಲನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಇದ್ರೊಳಗೆ ಹಾಕಬೇಕು. ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿದರೆ ಒಳಗಡೆ ಗ್ಯಾಸ್ ಆಗಿ ಅದು ಡೈವರ್ಟ್ ಆಗುತ್ತೆ. ಮೂವತ್ತು ಸೆಕೆಂಡು ಅದನ್ನು ಅದರೊಳಗಡೆ ಬಿಡಬೇಕು. ಯಾಕೆಂದರೆ ಅದು ನೀರು ಹಾಕಿದ ತಕ್ಷಣ ಅದು ಕಲ್ಲು ಕ್ಯಾಲ್ಸಿಯಂ ಕಾರ್ಬೋಹೈಡ್ರೇಟ್ ಕರಗ್ಬಿಟ್ಟು ಅದು ಒಳಗಡೆ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಆ ಗ್ಯಾಸು ನಾವು ಈ ಲೈಟ್ರನ್ನ ಒಂದು ಉಪಯೋಗಿಸ್ಬೇಕಾಗುತ್ತೆ. ಮೂವತ್ತು ಸೆಕೆಂಡ್ ಆದಮೇಲೆ ಟೈಮ್ ನೋಡ್ಕೊಳ್ಳಿ, ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ಒಳಗಡೆ ಬ್ಲಾಸ್ಟ್ ಮಾಡಬೇಕು. ಇದು ಇದರಲ್ಲಿ ತುಂಬ ದೊಡ್ಡದಾಗಿ ಪಟಾಕಿ ಹೊಡೆದಿರೋ ಥರ ಸೌಂಡ್ ಬರುತ್ತೆ, ಬ್ಲಾಸ್ಟ್ ಆಗುತ್ತೆ. ಅದನ್ನ ಧ್ವನಿಗೆ ಮಂಗಗಳಾಗಲಿ, ಅದು ಯಾವ್ದಾದ್ರು ಬೆಳೆ ಹಾಳು ಮಾಡ್ತಕ್ಕಂಥ ಹಕ್ಕಿ ಪಕ್ಷಿಗಳಿರ್ಬೋದು, ಹಂದಿಗಳಿರ್ಬೋದು, ಇವೆಲ್ಲ ಎದುರಿ ಓಡುತ್ತೆ. ಬಟ್ ಯಾವುದೇ ರೀತಿ ಪ್ರಾಣಹಾನಿ ಆಗೋದಿಲ್ಲ. ಇದನ್ನ ಭಯ ಪಡಿಸ್ಲಿಕ್ಕೆ ಅಷ್ಟೇ ಬಿಟ್ಟರೆ ಯಾವುದೇ ರೀತಿ ಮ ಕೊಲ್ಲೋದಾಗ್ಲಿ ಪ್ರಾಣಹಾನಿ ಯಾರಿಗೂ ಯಾರಿಗೂ ಆಗೋದಿಲ್ಲ, ನಮಗೂ ಕೂಡ ಪ್ರಾಣಿಗಳಿಗೂ ಕೂಡ. ಈ ರೀತಿ ಮೂವತ್ತು ಸೆಕೆಂಡ್ ಆದ ನಂತರ ಈ ವಾಲನ್ನ ಆನ್ ಮಾಡ್ಕೊಳ್ಳಿ. ಫಸ್ಟು ಆನ್ ಮಾಡ್ಕೊಂಡ್ಬಿಟ್ಟು ಇದ್ರೊಳಗಡೆ ಲೈಟ್ರ್ ಇಟ್ಟು ಈ ರೀತಿಯಾಗಿ ಬ್ಲಾಸ್ಟ್ ಮಾಡೋದು. ಕೇವಲ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಖರ್ಚು ಬರುತ್ತೆ. ನಾವೇ ಮಾಡ್ಕೊಳ್ಬೋದು. ದೊಡ್ಡ ದೊಡ್ಡ ರೈತರುಗಳಾದರೆ ಅವ್ರ ಮನೇಲೇ ಈ ಥರ ಮೆಟೀರಿಯಲ್ ಎಲ್ಲ ಇರುತ್ತೆ. ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿಗೆ ಮಂಗ ನೋಡ್ಸೋ ಅಂತ ಒಂದು ಗನ್ನು, ಮಂಕಿ ಗನ್ ಒಂದು ರೆಡಿ ಆಗುತ್ತೆ. ಇದರ ಮಂಕಿಗಳಿಗಿರ್ಬೋದು, ಹಂದಿಗಳಿಗಿರ್ಬೋದು ಸೇಫ್ಟಿ ಇದೆ. ಮನುಷ್ಯರಿಗೂ ಸೇಫ್ಟಿ, ಪ್ರಾಣಿಗಳಿಗೂ ಸೇಫ್ಟಿ. ಪಟಾಕಿ ಆದರೆ ವಾರಕ್ಕೆ ಎರಡು ಸಾವಿರ ರೂಪಾಯಿ ಪಟಾಕಿ ತಂದರೂ ಸಾಲೋದಿಲ್ಲ. ಇದು ಕೇವಲ ಕಡಿಮೆ ದರ್ಜೆನಲ್ಲಿ ನಮ್ಮ ರೈತರೇ ನಾನೇ ಮಾಡ್ಕೊಂಡಿರೋದು. ಏನಾದರೂ ಮಾಹಿತಿ ಬೇಕು ಅಂದರೆ nine double four nine five six two three five two ಈ ನಂಬರಿಗೆ ಕಾಲ್ ಮಾಡಿ, ನಾನೇ ಹೆಚ್ಚಿನ ಮಾಹಿತಿ ಕೊಡ್ತೀನಿ. Thank you.